Hi guys, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ ಗೈಸ್, ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಎಂಥ ಪ್ರಾಬ್ಲಮ್ಗಳು ಆಗ್ತಿದ್ದಾವೆ ಅಂದರೆ, ನೋಡಿ ಗೈಸ್, ಕರೆಂಟೇ ಇಲ್ಲ. ನಾವು ಹೆಂಗೆ ಕುಂತೀವಿ ಗೊತ್ತಾ ಇವಾಗ ಸದ್ಯಕ್ಕೆ? ನೋಡಿ, ಅದೊಂದು ರಿಂಗ್ ಲೈಟ್ ಐತೆ, ಅದು ಹಚ್ಕೊಂಡು ಕುಂತೀವಿ. ನೋಡಿ, ಕರೆಂಟ್ ಇಲ್ಲ, ಕತ್ಲ. ಈ ಊರಾಗ ಏನು ಕರೆಂಟ್ ತೆಗಿತಾರೆ ಗೈಸ್? ಯಾರಾದರೂ ಕುಡ್ತೀನಿ ಹತ್ರ ಏನೋ ನಿಂಗೆ ವಿಡಿಯೋ ನೋಡ್ತಿದ್ರೆ ಎಷ್ಟು ಕರೆಂಟ್ ತೆಗಿತಾರೆ. ಬಳ್ಳಾರಿ ಸೈಡ್, ಬಳ್ಳಾರಿ ಸೈಡ ನಮ್ಮದು ಬಳ್ಳಾರಿ ಸೈಡ್ ಆಗುತ್ತಲ್ಲ ಕಂಪ್ಲಿ, ಅಲ್ಲಿ ಏನು ಇಷ್ಟು ತೆಗಿಯಲ್ಲ ಗೈಸ್. ತೆಗೆದ್ರೆ ಏನೇ ಜಗಳನ ಆಡಕ್ಕೆ ಹೋಗ್ತಾರೆ. ಇಲ್ಲಿ ಎಷ್ಟು ತೆಗಿತಾರೆ ನೋಡಿ ಗೈಸ್. ಮಳೆ ಬಂದರೆ ತೆಗೆದ್ರೆ ಒಂದು ಲೆಕ್ಕ, ಮಳೆ ಇಲ್ಲ ಪಳೆ ಇಲ್ಲ, ಇನ್ನು ಎದಕ್ಕೆ ತೆಗಿತಾರೆ? ತೋರಿಸ್ತೀನಿ ಬನ್ನಿ, ನಿಮಗೆ ಡೈರೆಕ್ಟ್ ತೋರಿಸಿದ್ರೆ ಬೆಟ್ರ್. ಮಳೆ ರಾತ್ರಿ ಆಗಿದೆ, ಅವಾಗ ಮಳೆ ಬಂದಾಗ ತೆಗೆದ್ರೆ ಒಂದು ಲೆಕ್ಕ. ಯಾಕಂದರೆ ಅವಾಗ ಪ್ರಾಬ್ಲಮ್ ಆಗ್ತಾವಲ್ವ, ಗುಡುಗು ಸಿಡಿಲು ಬಂದಾಗ, ಅವಾಗ ಕರೆಂಟ್ ತೆಗೆದ್ರೆ ಓಕೆ. ನೋಡಿ ಗೈಸ್, ಅಲ್ಲೇನಾದರೂ ಮಳೆ ಬರ್ತಿದೆನಾ? ನೋಡಿ, ಮಳೆ ಬರ್ತಿದೆನಾ ಏನು? ನನ್ನ ಫೇಸ್ ಕಾಣ್ತಿಲ್ಲ. ಮಳೆನೇ ಬರ್ತಿಲ್ಲ. ನೆಲ ಹೆಂಗೆ ಒಣಗಿದ್ದು ಹಂಗೆ ಒಣಗೈತಿ. ರಾತ್ರಿ ಒಂದು ಸ್ವಲ್ಪ ಬಂದಿತ್ತು ಅಷ್ಟೇ. ನೀವೇ ನೋಡಿದ್ರಲ್ವ, ಮಳೆ ಇಲ್ಲ ಪಳೆ ಇಲ್ಲ, ಈ ಕರೆಂಟ್ ತೆಗೆದಾರ. ಇದೇ ಪ್ರಾಬ್ಲಮ್ ಇಲ್ಲಿ. ಎಷ್ಟು ಕರೆಂಟ್ ತೆಗಿತಾರ ಅಂದರೆ ಹೇಳೋರಿಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಇವ್ರು ಫೋನ್ ಮಾಡ್ತನಂದಿದ್ರು, ಮಾಡ್ತನಂದಿದ್ರು, ಮಾಡಲಿಲ್ಲ ಅವ್ರು. ಅದಕ್ಕೆ ನಂಬರ್ ಸಿಗಲಿಲ್ಲ. ಓಯ್, ಹಾಂ, ಅದು ಬಂದ್ ಮಾಡು. ಸದ್ಯಕ್ಕೆ ಈಗ ಬಂತು ನೋಡಿ ಗೈಸ್. ಬೆಳಿಗ್ಗೆ ಹೋಗಿದ್ದು ಕರೆಂಟ್, ಅಮ್ಮ ದೇವ್ರೆ, ಈಗ ಬಂತು ನೋಡಿ. ಬಂದ್ರೆ ಅವ್ರು ಬೆಳಕಂಕನ್ ಎಷ್ಟು ತೆಗಿತಾರೆ ಗೊತ್ತಾ ಗೈಸ್ ಕರೆಂಟ್ ಇಲ್ಲಿ? ಯಪ್ಪ, ಏನೋ ಪಾಪ ಪ್ರೆಗ್ನೆಂಟ್ ಇರೋರಾಗಲಿ, ಇಲ್ಲ ಚಿಕ್ಕ ಮಕ್ಕಳು, ಒಂದು ತಿಂಗಳು 2 ತಿಂಗಳು ಆ ಮಕ್ಕಳು, ಕರೆಂಟ್ ಇಲ್ಲ ಅಂದ್ರೆ ಹೆಂಗೆ ಆಗ್ಬಿಡು ಮನೆಗಳು. ಅದಕ್ಕೆ ಇಲ್ಲಿ ಜಾಸ್ತಿ ಎಲ್ಲ ಜನ್ರೇಟ್ ಹಾಕ್ಕೊಂಬಿಟ್ಟಿದ್ದಾರೆ. ಒಂದು ನಾಲ್ಕೈದು ಮಂದಿ ಜನ್ರೇಟ್ ಹಾಕ್ಸ್ಕೊಂಡಿದ್ದಾರೆ. ಇನ್ನು ಉಳ್ಕಿದವರು ಹೆಂಗೆ ಪಾಪ ಬಡವ್ರು ಇರ್ತಾರೆ, ಅಲ್ಲೇ ಹೆಂಗೆ ಮಾಡಬೇಕು? ನನಗಂತ ಅದೇ ಚಿಂತೆ ಬಿಡ. ಇವಾಗ ನಾವು ಸದ್ಯಕ್ಕೆ ಹಾಕ್ಸ್ಕೋಬೇಕು ಗೈಸ್, ಅದೇ ಪ್ಲ್ಯಾನಲ್ಲಿದ್ದೀವಿ. ಯಾವತ್ತು ತಗೊಂತೀವಿ ಗೊತ್ತಿಲ್ಲ. ಇಲ್ಲ, ನಮ್ಗೆ ನಿದ್ದೆನೇ ಆಗ್ತಿಲ್ಲ ನೈಟೆಲ್ಲ. ಕರೆಂಟ್ ಇರಬೇಕು ಮೇನ್. ಇವ್ನಿಗೆ ಫ್ಯಾನ್ ಇಲ್ಲ ಅಂದ್ರೆ ನಿದ್ದೆನೇ ಬರಲ್ಲ. ಇನ್ನು ಅವ್ರಿನ್ನ ಕರೆಂಟ್ ಬಂತಾ? ಇನ್ನು ಅವ್ರನ್ನ ಮಲಗ್ತಾರೆ. ನಾನು ಪ್ರಿಯಾಂಶ್ ಅವ್ನು ನನ್ನ ಕಲ್ತ್ಬಿಟ್ಟಿದ್ದಾನೆ ಅವನು, ಕರೆಂಟ್ ಇಲ್ಲ ಅಂದ್ ಮಕ್ಕಳಲ್ಲ. ಅವ್ರು ಹೆಂಗಿದ್ದು ಬಿಟ್ಟು ತುಂಬ ಓದ್ಕೊಂಡು ಮಕ್ಕೊಂಡ್ಬಿಡ್ತಾರೆ ಅವರು. ಅಪ್ಪ ಬಿಡು. ನಿಜ ಗೈಸ್, ಅದು ಆದಷ್ಟು ಬೇಗ ನಾವು ಜನ್ರೇಟ್ ಹಾಕ್ಸ್ಕೋಬೇಕು. ಯಾವಾಗ ಹಾಕ್ಸ್ಕೊಂತೀವೋ ಗೊತ್ತಿಲ್ಲ, ಇದೇ ಒಂದು ಪ್ರಾಬ್ಲಮ್. ಇನ್ನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಬನ್ನಿ ಹೋಗ್ಲಿ. ಇನ್ನು ರಾತ್ರಿ ಅನ್ನ ಇತ್ತು. ಈ ಕತ್ಲದಾಗಿ ಮತ್ತೇನದಕ್ಕೆ ಆ bread omelette ಮಾಡ್ಬೇಕು ಅನ್ಕೊಂಡಿದ್ವಿ. ಈ ಕತ್ಲದಾಗ ಏನು ಮಾಡೋದಂತೇಳಿ ಸುಮ್ಮನೆ ತಂಗಳನ್ನ ಚಿತ್ರಾನ್ನ ಒಗ್ಗರಣೆ ಹಾಕಿದ್ದೀನಿ. ಪ್ರಿಯಾಂಶಿಗೆ ದೋಸೆ ತರಿಸಿದೆ. ಇನ್ನು ರಾತ್ರಿ ಮಾಡ್ತಿದ್ದು ಒಂದು ಸ್ವಲ್ಪ ವಡೆ ಇದ್ವು, ಅವು ಇದ್ದಾವೆ. ಇವಾಗ ಅದೇ ಊಟ ಮಾಡಿ ಸ್ನಾನ ಗೀನ ಮಾಡಿ ಬಟ್ಟೆ ವಾಶ್ ಮಾಡ್ಕೋಬೇಕು. ಇನ್ನು ಮಿಕ್ಸಿ ಹಾಕೋಬೇಕು ಅವ್ರು ಸ್ವಲ್ಪ ಚಿಕನ್. ಇವಾಗ ಆಯ್ತು ಗೈಸ್, ಇವತ್ತು ತಿಂದರೆ ಇವತ್ತೊಂದಿನ ತಿಂತೀವಿ ನಾವು. ಆಯ್ತು, ಇನ್ನೇನು ಗುರುವಾರ ಅಮಾವಾಸ್ಯೆ ಐತೆ, ಅವಾಗಿಂದ ಗಣೇಶನ ಭಾಗವರೆಗೂ ತಿನ್ನಲ್ಲ ನಾವು. ಹಾಗಾಗಿ ಏ ಸುಮ್ಮನೆ ಸೌಂಡ್ ಮಾಡಬೇಡ. ಹಾಗಾಗಿ ಇವಾಗಲೇ ತಿನ್ನೋಣ ಅಂತ. ನೋಡಿ ಗೈಸ್, ನನಗೆ ಫೇಸಿಗೆ ಒಂದು ಗುಳ್ಳೆ ಆಗ್ಬಿಟ್ಟಿದೆ, ಅದು ಹಸ್ರು ಗುಳ್ಳೆ ಅಂತೆ. ಅಮ್ಮ ಎಷ್ಟು ನೋವುತ್ತಿದೆ ಗೊತ್ತಾ, ಪುಕ್ಕ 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 ಎಳೀತಿದೆ ಅದು. ಮುಟ್ಕೊಂಡ್ರೆ ನೋವು ಬರುತ್ತೆ, ಸುಮ್ಮನೆ ಇದ್ರೆ ನೋವು ಬರುತ್ತೆ. ಹಿಂಗೆ ಕೇಳಿ ಯಾರೋ ಹೇಳಿದ್ರು ನನಗೆ ಈ ಥರ ಆಗಿದೆ ಅಂದರೆ, ಇಲ್ಲ ಹಸ್ರು ಗುಳ್ಳೆ ಅದು ಯಾವಾಗಲೂ ಗುಳ್ಳ ಅವು ಬೇರೆ, ಇದು ಒಂಥರ ದಪ್ಪ ಆಗಿ ಎಷ್ಟು ನೋವಾಗ್ಬಿಟ್ಟಿದೆ ಅಂದರೆ ಟಚ್ ಮಾಡೋಕ್ಕಾಗ್ತಿಲ್ಲ ಅದು. ಅಲ್ಲ, ನಮ್ಮ ಮಂತೆಗಿರೋರು ಹೇಳಿದ್ರು ಆಮೇಲೆ, ಇಲ್ಲ ಅದು ಹಸ್ರು ಗುಳ್ಳೆ ಆಗಿದ್ದು ಅಂತ. ನಾನು ಹಿಂಗೆ ಗೈಸ್ ಎಲ್ಲಿಗೆ ಹೋಗ್ಬೇಕಂದ್ರೆ ಹೋಗಿ ಬಂದ್ಮೇಲೆ ಈ ಥರ ಗುಳ್ಳೆ ಆಗ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ ನನಗೆ ಅಂತ. ಅದು ಸಣ್ಣದಾಗಿರಲ್ಲ, ಎಷ್ಟು ದೊಡ್ಡದಾಗ್ಬಿಡುತ್ತೆ ಜಾಸ್ತಿ ನನಗೆ ಹಸ್ರು ಗುಳ್ಳೆ ಆಗೋದು. ಹೋಗ್ಲಿ ಬಿಡಿ, ಊಟ ಮಾಡೋಣ ಬನ್ನಿ. ದೋಸೆ ದೋಸೆ. ನೋಡಿ ಗೈಸ್, ಮೊಸರು ಚಿತ್ರಾನ್ನ ಊಟ ಮಾಡ್ತಿದ್ದೀವಿ. ನೋಡಿ ಗೈಸ್, ಮತ್ತೆ ಕರೆಂಟ್ ಹೋಯ್ತು ನೋಡಿ. ಇದೇ ಹಣೆ ಬರ, ಇದೇ ಹಣೆ ಬರ ಅಂತ ಹಿಂಗೆ ಹೋಗೋದು, ಹಿಂಗೆ 5 ನಿಮಿಷ ಊಟ ಇರಲ್ಲ, ಬಂದ್ಬಿಡೋದು. ಸಾಕಾಗ್ಬಿಟ್ಟಿದೆ ಕರೆಂಟ್ ಕಾಲ. ಹಾಗೆ ನೋಡಿ, ಅಡುಗೆ ಮಾಡ್ತಿದ್ದೆ, ಬಟ್ಟೆ ಒಗೆದು ಪಾತ್ರೆ ವಾಶ್ ಮಾಡಿ ಬಂದೆ. ನಾನು ಚಿಕನ್ ಮಾಡ್ತಿದ್ದೆ, ನನ್ನ ಹಸ್ಬೆಂಡ್ ನಾನು ಮಾಡ್ತೀನಿ ಅಂದ್ರೆ, ಹಾಗಾಗಿ ಅನ್ನ ಮಾಡಕ್ಕೆ ನಾನು ಇಟ್ಟಿದ್ದೀನಿ, ಚಿಕನ್ ಅವ್ರು ಮಾಡ್ತಿದ್ದಾರೆ. ಹೆಂಗೆ ಮಾಡ್ತಾರೆ ನೋಡ್ಬೇಕು. ಅವ್ರು ಈರುಳ್ಳಿ ಹಾಕ್ತಾರಂತೆ, ಆ ಚಿಕನ್ಗೆ ಈರುಳ್ಳಿ ಹಾಕಲ್ಲ, ಒಬ್ಬೊಬ್ರು ಒಂದೊಂದು ಟೇಸ್ಟ್.
ಇದು ಬೆಂಗಳೂರು ಸ್ಟೈಲಲ್ಲಿ ಬ್ಯಾಚುಲರ್ ಚಿಕನ್.
ಈ ಕಡೆ ಮಾತಾಡಪ್ಪ. ಹಲೋ.
ಇದು ಬೆಂಗಳೂರು ಸ್ಟೈಲಲ್ಲಿ ಬ್ಯಾಚುಲರ್ ಚಿಕನ್.
ಬೆಂಗಳೂರು ಸ್ಟೈಲಲ್ಲಿ ಅವ್ರು ಬೆಂಗಳೂರಾಗಿದ್ರು ಮೊದಲು, ಅವಾಗ ಅಲ್ಲಿ ಚಿಕನ್ ಅವರು ಮಾಡ್ಕೊಂಡು ಊಟ ಮಾಡ್ತಿದ್ರಾಗ ಆ ಥರ ಮಾಡ್ತಾರಂತೆ. ಮಾಡಲಿ, ಯಾವ ಥರ ಬರುತ್ತೆ ನೋಡೋಣ. ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಕುದಿಡಿದಿದೆ, ಅನ್ನ ಬಸ್ಕೋಬೇಕು. ಅಲ್ವೇ, ಮೆಂತ್ಯ ಪಲ್ಯ ಮತ್ತು ಈರುಳ್ಳಿ ಹಾಕಿ ಬೆನ್ಸ್ಕೊಂತಿದ್ದಾರೆ. ಇಲ್ಲ, ಅನ್ನ ಕುದಿ ಹಿಡಿದಿದೆ.
ಇದ್ರಲ್ಲಿ ಏನಪ್ಪಾ ಅಂದ್ರೆ ನಾವು ಮೆಂತೆ ಪಲ್ಯ ಹಾಕ್ತಿದ್ದಿಲ್ಲ ಗಾಯ್ಸ್. ನನ್ನ ಹೆಂಡತಿ ತಗೊಂಡ್ ಮಾಡ್ತಿದ್ದಾಳ.
ನಾವು ಮೆಂತ್ಯ ಪಲ್ಯ ಹಾಕ್ತಿದೀವಿ ಏಟಪ್ಪ.
ಅದಕ್ಕೆ ಇವ್ರದ್ದು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮೆಂತೆ ಪಲ್ಯ ಹಾಕ್ತೀನಿ, ಯಾಕಂದ್ರೆ ನಾವು ಅಲ್ಲಿ ಹಾಕ್ತಾ ಇದ್ದಿಲ್ಲ, ಅಷ್ಟು ಓಪಿಗೆ ಇರಲ್ಲ ಬ್ಯಾಚುಲರ್ಸ್.
ಅದಕ್ಕೆ ಹಾಕ್ತಿದ್ವಿ. ಅನ್ನ ಕುದಿ ಹಿಡ್ದಿದೆ. ಅವ್ರು ಚಿಕನ್ಗೆ ಬ್ರೌನ್ ಕಲರ್ ಬರೋರು ಬೆನ್ಸ್ಕೊಂತೀಯಾ? ಹಲೋ.
ಯಾಕ ನೀನ್ ಕ್ಲೀನರ್ ಕ್ಲೀನರ್?
ಗೈಸ್, ನಾನು ಕ್ಲೀನರ್ ಅಂತ ಇವ್ರಿಗೆ ಅಡಿಗೆ ಮಾಡೋದಂದೇ ಹೇಳ್ಬಿಟ್ರೆ ಹಿಂಗೆಲ್ಲ ಇರುತ್ತೆ ನೋಡಿ. ನಾನು ಒಂದೇನೋ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡು ಮಿಕ್ಸಿ ಗಿಕ್ಸಿ ಅಕ್ಕೆನ್ ಅಯ್ಯೋ ಯಪ್ಪ, ಮಿಕ್ಸಿಗೆ ಅಕ್ಕೆಣಕ ಕಾದು ಕಾದು ಸಾಕಾಗಿ ಬೇರೆ ಮನೆ ಜನರು ಇರ್ತೈತಲ್ವ, ಅವ್ರ ಮನೆಗೆ ಹೋಗಿ ಮಿಕ್ಸಿ ಹಾಕ್ಕೊಂಬಂದೆ. ಹಾಕ್ಕೊಂಬಂದು ಸ್ವಲ್ಪ ಹೊತ್ತಿಗೆ ಇವಾಗ ಕರೆಂಟ್ ಬಂದ ದರ್ದ ಬಂದಿದ್ದಂಗೆ ಐತಿ ಗೈಸ್, ಕರೆಂಟೇ ಬಂದಿಲ್ಲ. ಆಹಾ, ಕತ್ಲದಾಗ ಫ್ಯಾನ್ ಬಂದು ಗಾಡಿ ಬಂದೈತಿ. ಕರೆಂಟ್ ಬಂದ್ಮೇಲೆ ಲಾಗ್ ಮಾಡಕೊಂತೀನಿ ನೋಡಿ. ಮಾಡ್ತೀನಿ ಅಂದಿದ್ದಕ್ಕೆ ಎಲ್ಲವೂ ಮಾಡ್ಕೊಂಡು ಹೆಂಗೆ ಮಾಡಿದಾರೆ ನೋಡಿ ಮನೆಯೆಲ್ಲ. ಇನ್ನೂ ಕ್ಲೀನ್ ಮಾಡಿದೀನಿ ಗೈಸ್, ಇನ್ನೂ ಎಲ್ಲ ಬಿಸಾಕ್ ಬಂದಿದ್ದೀನಿ. ಇವಾಗ ಇದಿಷ್ಟು ಕಸ ಅಂದ್ರೆ ಬಳಿಬೇಕು, ಇಷ್ಟ ಆಗಿದೆ. ನಮ್ಮದು ಅನ್ನ ಮಾಡೋ ಡಿಪಾರ್ಟ್ಮೆಂಟ್, ಇವ್ರದ್ದು ಅಂದಕ್ಕೆ ಚಿಕನ್ ಮಾಡೋ ಡಿಪಾರ್ಟ್ಮೆಂಟ್. ಅನ್ನ ಬಸ್ಕೊಂಡು ಕಾಣ್ತೀನಿ ನೋಡಿ. ಚಿಕನ್ ಮಾಡೋರು ಅವರು ಕುದ್ದವೇನಂತ, ಕುದ್ದವೆಲ್ಲ ನನಗೆ ಗೊತ್ತಾಗ ಸ್ವಲ್ಪ ಬೇಷ್ ಒಂದು 10 ನಿಮಿಷ ಕುರ್ಲು ಬಿಡ್ಬೇಕು ಹಂಗೆ.
ಇನ್ನ ಇಲ್ಲ, ಕುದ್ದಿಲ್ಲ ಇನ್ನು.
ಅರ್ಶಿನ ಕಮ್ಮಿ ಹಾಕಿ.
ಅಷ್ಟೇ.
ಒಂದ್ ಸ್ವಲ್ಪ ಹಾಕಿ ಅಪ್ಪ.
ಅರ್ಶಿನ ಎಲ್ಲ ಬರೇ ನೀರು ಇದು ಕಲರ್.
ಲೇ, ಹಾಕ್ಬೇಕಲ್ಲ ಒಂದ್ ಸ್ವಲ್ಪ ಅರ್ಶಿನ ಅದಕ್ಕೆ.
ಗೈಸ್, ಇವರು ಅಡುಗೆ ಮಾಡ್ತಾರೆ, ನಾವು ಅಡ್ಡ ಹೋಗ್ಬೇಕು. ಅಡ್ಡ ಹೋಗಿಲ್ಲ, ಅಡ್ಡ ಹೋದ್ರೆ
ಅರ್ಶಿನ ಹಾಕಿದ್ರೆ ಅದಿದ್ದೆ ಕಲರ್ ಎಲ್ಲ ಇದು.
ಸ್ವಲ್ಪ ಹಾಕ್ಬೇಕು ಅದಕ್ಕೆ ಹತ್ತಂಗ ಅರ್ಶಿನ ಉಪ್ಪು. ಹ್ಞೂ ಬಿಡು.
ಹಾಗೆ ತಗೊಂಡು ಅವಾಗ ಅರ್ಶಿನ ಹಾಕಿಲ್ಲ ನಾವು ಹಾಕ್ತಾನೆ.
ಅರ್ಶಿನ ಉಪ್ಪು ಹಾಕಿ ಉಕ್ಕರ್ಲಿಟ್ಟಿದ್ದಾರೆ ಇವ್ರು ರೆಡಿ ಮಾಡೋಕೆ. ಇಬ್ರು ಜಗಳ ಆಗ್ಬಿಡ್ತಾವ ಗೈಸ್, ಅದಕ್ಕೆ ಲಾಗ್ ಮಾಡಲಿಲ್ಲ. ಅವರು ಒತ್ತೆಗಂಗೆ ಬೆನ್ಸಕ್ ಕುಂತಾರೆ ಈರುಳ್ಳಿ ಅವು. ಅಂದರೆ ನನ್ನ ಅಡಿಗೆ ನಾನು ಹೆಂಗನ ಮಾಡ್ಕೊಂತೀನಿ, ನೀನು ಅಡ್ಡ ಬರಬೇಡ ಅಂತವ್ರು. ಚಿಕನ್ ಉಕ್ಕರ್ಲಿಟ್ಟಿರ್ತೀವಲ್ಲ, ತೆಗೆದು ಇದು ಖಾರ ಉಪ್ಪಕ್ಕೆ ತಿಂತಾರೆ ಇವ್ರು. ಫೇವ್ರೇಟ್ ಅವ್ರು ಚಿಕನ್ ಸಾರು ಇಷ್ಟಪಡಕ್ಕೆ ನಾವು ಮೇನಾಗಿ ಈ ಥರ ಇಷ್ಟಪಡ್ತಾರೆ. ಕೈ ತೆಗೆದಿದ್ದಾರೆ. ನಿಜ ಸಾರಿಗೆ ಈ ಥರ ಇಷ್ಟ ಹೇಳಿ. ಇವ್ರು ತಿಂತ ನಮಗೆ ಮೊದಲು ಗೊತ್ತಿದ್ದಿಲ್ಲ. ಇವ್ರು ಯಾವಾಗ ಇಷ್ಟಪಟ್ಟರೆ ಅವಾಗ ನಾನು ತಿಂತಿದ್ದೆ. ಸಖತ್ತಾಗಿರುತ್ತೆ. ಉಪ್ಪು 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 ಸೂಪರಾಗಿರುತ್ತೆ. ತಿನ್ನು. ಇನ್ನು ಚಿಕನಿಗೆ ಖಾರ ಎಲ್ಲ ನಾನು ಹಾಕಿ ಬಂದೀನಿ. ಇವಾಗ ಹೊಸ ಫಿಲಿಮ್ ಯಾವ್ದ್ರ ಫಿಲಿಮ?
ಕುಬೇರ.
ಕುಬೇರ ಫಿಲಿಮ್ ನೋಡ್ಕೊಂತ ಊಟ ಮಾಡ್ಬೇಕು. ನನ್ನ ಗಂಡ ಮಾಡಿ ಚಿಕನ್ ಹೊಗೆ ಬರ್ತಿದೆ, ಸುಡ್ತಿದೆ ಅಲ್ಲ, ಅದಕ್ಕೆ ಹಂಗೆ ಬರ್ತಿದೆ. ಗೈಸ್, ರೆಡಿ ಆಯಿತು ಚಿಕನು, ನನ್ನ ಹಸ್ಬೆಂಡ್ ಮಾಡಿ ಚಿಕನ್. ಇವಾಗ ಫಿಲಿಮ್ ನೋಡಬೇಕು, ಹಾಗಾಗಿ ವಿಡಿಯೋ ಮಾಡಲ್ಲ ಇನ್ನೇನು. ನೆಕ್ಸ್ಟ್ ಊಟ ಮಾಡ್ಕೊಂತ, ಅದೇ ಹೇಳಿದ್ರು ಕುಬೇರ ಫಿಲಿಮ್ ನೋಡ್ಕೊಂತ ಊಟ ಮಾಡೋದು. ಮತ್ತೆ ಕಾಣ್ತೀವಿ ಆಮೇಲೆ. ನೋಡಿ ಗೈಸ್, ನನ್ನ ಹಸ್ಬೆಂಡ್ ಮಾಡಿ ಚಿಕನ್ ನೋಡ್ಬೇಕು ಹೆಂಗೆ ಮಾಡಿದ್ದಾರೆ ಅಂತ. ಊಟ ಮಾಡಿ. ಬಿಡು ಬಿಡು ಬಿಡು, ಕೈ ಬಿಡು, ಸುಡ್ತೈತೆ ಅದು. ಇನ್ನು ಇಲ್ಲಿ ರೈಸ್ ನಾನು ಮಾಡಿದ್ದೀನಿ, ನಿಂಬೆಹಣ್ಣು, ಈರುಳ್ಳಿ, ಈರುಳ್ಳಿ, ಮೊಸರು. ಹಾಗೆ ಊಟ ಮಾಡ್ಕೊಂತ ಬಿಡಪ್ಪ, ಅದು ಬಿಡು.
ಏನು ಗೈಸ್, ಇವ್ರಿಗೆ ಸಿಗೋದೇ ಕಮ್ಮಿ ಟೈಮ್. ಹಾಗಾಗಿ ಇವರು ಆಲ್ಮೋಸ್ಟ್ ಏನು ಕೇಳಲ್ಲ. ಹಾಗಾಗಿ ಕೇಳಿದ್ರು ಅಂತಂದೇಳಿ ನಾನಿಲ್ಲಿ ಎಗ್ ಆಮ್ಲೆಟ್ ಇದು ಮಾಡ್ತಿದ್ದೀನಿ, ಏನು bread omelette, sorry guys, bread omelette ಮಾಡ್ತಿದ್ದೀನಿ. ಇನ್ನು ತತ್ತಿ ಜಾಸ್ತಿನೇ ಇದ್ವು, ಇನ್ನೊಂದು ತಿಂದರೆ ಇನ್ನು ಸ್ವಲ್ಪ ದಿನ ತಿಂತೀವಿ ಗೈಸ್. ಹಾಗಾಗಿ ಇನ್ನು ಅದಿಷ್ಟಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇವಾಗ ಸಂಡೇ ಅಲ್ವಾ, ಸಂಡೇ ಚಿಕನ್ ಮಾಡಿ ಮತ್ತು ಮಂಡೇ ಮನೆ ದೇವರು ಅಂತ ತಿನ್ನಲ್ಲ. ಇನ್ನು ಮಂಗಳವಾರ ಬುಧವಾರ ಹಂಗೆ ತಿನ್ನಬೇಕು. ಮತ್ತು ಗುರುವಾರ ಅಮಾವಾಸ್ಯೆ ಐತಲ್ವ, ಹಾಗಾಗಿ ಇವರು ಪಾಪ ಏನು ಕೇಳಲ್ಲ ಆಲ್ಮೋಸ್ಟ್ ಏನಾಗಿ. ಹಾಗಾಗಿ ಬ್ರೆಡ್ ಇದ್ದು ಮನೇಲಿ, ಬ್ರೆಡ್ ಆಮ್ಲೆಟ್ ಮಾಡಿಕೊಡು ಅಂತಂದು ಫಸ್ಟ್ ಟೈಮ್ ಕೇಳಿದರು. ಹಾಗಾಗಿ ಬ್ರೆಡ್ ಆಮ್ಲೆಟ್ ಮಾಡೋಣ ಅಂತ ಒಂದು ಐದು ಇದು ಆಮ್ಲೆಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲದನ್ನು ಹಾಕಿ, ಖಾರ ಪುಡಿ, ಉಪ್ಪು ಎಲ್ಲ.
ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ತವ ಮೇಲೆ ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೆ. ತುಪ್ಪ ಹಾಕ್ಕೋಬೋದು, ತುಪ್ಪ ಏನು ಹಾಕ್ಕೊಂಡಿಲ್ಲ ನಾನು, ಎಣ್ಣೆ ಹಾಕ್ಕೊಂಡು ಇನ್ನು ಅದೇನು ಮಿಶ್ರಣ ಮಾಡಿದ್ನಲ್ವ ಅದನ್ನೇ ಇದ್ರಾಗ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಬ್ರೆಡ್ಡು ಹಿಂದೆ ಮುಂದೆ ಮಾಡ್ಬೋದು. ನಾನು ಫಸ್ಟಿಗೆ ಮಾಡೋಕೆ ನನಗೆ ಅಷ್ಟು ನೆನಪಾಗಲಿಲ್ಲ, ಒಂದೇ ಸತಿ ಮಾಡಿ ತಿರ್ಸಾಕೊಂಬಿಟ್ಟೆ. ನೆಕ್ಸ್ಟ್ ಟೈಮ್ ಮಾಡೋ ಮತ್ತೆ ನೆನಪಾಯಿತು, ಈ ಕಡೆ ಸೈಡ್ ಹಚ್ಚಲ್ಲ ಅಂತಂದೇಳಿ. ಹಾಗಾಗಿ ಯಾರನ್ನು ಮಾಡೋ ಹಾಗಿದ್ರೆ ಎರಡು ಕಡೆಯೂ ಪ್ರೆಸ್ ಮಾಡಿಕೊಂಡು ಮಾಡಿ ಚೆನ್ನಾಗಿರುತ್ತೆ. ನಾನು ವಾಯ್ಸ್ ಯಾಕೆ ಕೊಡ್ತಿದ್ದೀನಿ ಅಂದರೆ ಸಿಗೋದೇ ನಮ್ಮ ಹಸ್ಬೆಂಡಿಗೆ ಸಂಡೇ ಒಂದೇ ಟೈಮ್. ಹಾಗಾಗಿ ಅವರು ಫಿಲಿಮು ಅವು ಇವು ನೋಡ್ತಿರ್ತಾರೆ ಟಿವಿಯಲ್ಲಿ. ಹಾಗಾಗಿ ಅವ್ರಿಗೆ ಹೇಳಕ್ಕೆ ನನ್ನ ವೀಡಿಯೋ ಏನೋ ಮಾಡ್ತಿದ್ದೆ ಅಂದರೆ ನಾನು ಇನ್ನೊಬ್ರಿಗೆ ಯಾರಿಗೆ ಏನು ಹೇಳಲ್ಲ ಗೈಸ್, ನನಗೆ ಇಷ್ಟ ಬಂದಾಗ ನಾನು ಮಾಡ್ತಿರ್ತೀನಿ. ಹಾಗಾಗಿ ಅವ್ರಿಗೂ ಹೇಳಿಲ್ಲ, ಯಾಕಂದರೆ ಸಿಗೋದೇ ಸ್ವಲ್ಪ ಟೈಮಲ್ಲಿ ನೋಡಲಿ ಬಿಡು, ನಾನು ವಾಯ್ಸ್ ಕೊಟ್ಟರೆ ಆಯ್ತು ಅಂತಂದೇಳಿ ಮಾಡ್ತಿದ್ದೆ. ಪಾಪ ಟಿವಿ ನೋಡ್ಕೊತ ಈರುಳ್ಳಿ ಎಲ್ಲ ಹಚ್ಕೊಟ್ಟಿದ್ರು, ನಾನೆಲ್ಲ ಇದಕ್ಕೆ ರೆಡಿ ಮಾಡ್ಕೊತಿರುವಾಗ. ಇನ್ನು ಗೈಸ್ ಸಣ್ಣದಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಯಾರಿಗೆ ಹಚ್ಚೋಕೆ ಬರುತ್ತೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಸಣ್ಣದಾಗೆ ಹಚ್ಚೋಕ್ಕೆ ಬರಲ್ಲ ಗೈಸ್. ನನ್ನ ಹಸ್ಬೆಂಡ್ ಚೆನ್ನಾಗಿ ಸಣ್ಣದಾಗಿ ಹಚ್ತಾರೆ, ಸಣ್ಣದಾಗಿ ಅಂದರೆ ಕಟ್ ಮಾಡ್ತಾರೆ, ಸಣ್ಣ ಎಷ್ಟು ನೈಸಾಗಿ ಕಟ್ ಮಾಡ್ತಾರೆ. ನನಗೆ ಅಷ್ಟು ನೈಸ್ ಬರಲ್ಲ. ನಾನು ದಪ್ಪ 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 ಒಂದು ಸ್ವಲ್ಪ ದಪ್ಪ ದಪ್ಪ ಕೊಯ್ದುಬಿಡ್ತೀನಿ. ಅವ್ರಿಗೆ ಈ ಥರ ಏನಾದರೂ ಹಾಕೋಂಗಿದ್ರೆ ಪಡ್ಡುಗೆ ಈ ಥರ ಎಗ್ಗಿಗೆ ಹಾಕೋಂಗಿದ್ರೆ ಅವ್ರಿಗೆ ಕೊಡ್ತೀನಿ, ನೀವೇ ಕಟ್ ಮಾಡಿ ಕೊಡಿ ಅಂತೇಳಿ. ಸಣ್ಣದಾಗಿ ಕಟ್ ಮಾಡಿದರೆ ಅದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ ತಿನ್ನೋಕೆ, ಇಲ್ಲಾಂದರೆ ದಪ್ಪ ದಪ್ಪ ಇದ್ದರೆ ಒಂದು ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ. ಹಾಗಾಗಿ ಅವರಿಗೆ ಕೊಟ್ಟಿದ್ದೆ, ಕಟ್ ಮಾಡಿ ಕೊಟ್ಟರು. ಇನ್ನು ನಾನು ಮೂರೇ ಬ್ರೆಡ್ ಮಾಡ್ತಿದ್ದೀನಿ, ಮೂವರಿಗಲ್ವ. ಚಿಕನ್ ಇತ್ತು ಗೈಸ್ ನೈಟಿಗೆ ಊಟ ಮಾಡೋಕ್ಕೆ, ಇದು ತಿಂದರೆ ಇನ್ನು ಏನು ಇಷ್ಟ ಆಗಲ್ಲ ಅಂತ, ಅಂದರೆ ಹೊಟ್ಟೆ ಹಸಿಯಲ್ಲ ಅಂತಂದೇಳಿ ನಾವು ಮೂರೇ ಮಾಡಿದ್ದೆ. ಅಲ್ಲಿಗಾದ್ರೂ ಬೇಡ ಅಂತಲೇ ಇದು ಇತ್ತು. ಆಮೇಲೆ ಇವ್ರು ಪಾಪ ಕೇಳಿದ್ರಲ್ಲ ಅಂತಂದೇಳಿ ಮಾಡ್ತಿದ್ದೀನಿ. ಇನ್ನು ಬ್ರೆಡ್ ಆಮ್ಲೆಟ್ ನಂದು ಸಖತ್ತಾಗಿತ್ತು ಗೈಸ್. ಇದು ಇನ್ನು ಬ್ರೆಡ್ಡು ಒಂದು ಪೀಸ್ ಬಂದು ಸ್ವಲ್ಪ ಬೇಕ್ರಿಯಲ್ಲಿ ದಪ್ಪನೇ ಕಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನೋಡು ಕಟ್ ಮಾಡ್ಕೊಳೋಣ ಅಂತಂದೇಳಿ ನೋಡು ಕಟ್ ಮಾಡ್ಕೊತಿದ್ದೆ. ಹಾಗೆ ಫಿಲಿಮ್ ನೋಡ್ಕೊತ ಇವರು ಸ್ವಲ್ಪ ಹೊಸ ಫಿಲಿಮು ಇಲ್ಲಾಂದರೆ ಯಾವ್ದು ಜಾಸ್ತಿ ತೆಲುಗು ನೋಡ್ತಾರೆ ಇವರು, ಹಾಗಾಗಿ ಅದನ್ನು ಇಟ್ಕೊಂಡು ಕುಂತಿರ್ತಾರೆ ನೋಡೋಕ್ಕೆ. ಈ ಥರ ಏನಾರು ಫಿಲಿಮ್ ಹಂಗೆ ಕ್ರಿಕೆಟ್ ಇಲ್ಲ ಏನೋ ನೋಡೋದ್ನಾಗ ಈ ಥರ ಮಾಡ್ಕೊಡ್ಬೇಕು ಅವ್ರಿಗೆ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಗೈಸ್ ಇದು ಬ್ರೆಡ್ಡೆಲ್ಲ ಹಾಕಿನಲ್ವ, ಹಿಂದೆ ತಿರುಗ್ಸೋತ್ನಾಗೆ ಭಾರಿ ಕಷ್ಟ ಆಗುತ್ತೆ, ಎಲ್ಲಿ ಒಂದೊಂದು ಟೈಮ್ ಮಗ್ಸ್ ಹಿಡ್ದು ಬಿಡುತ್ತೆ, ಏನಾಗುತ್ತೆ ಅಂತಂದೇಳಿ ಹಂಗೆ ಮೆಲ್ಲಗೆ ತಿರ್ಸಾಕ್ಕೊಂಡೆ. ನೋಡಿ ರೆಡಿ ಆಯಿತು ಬ್ರೆಡ್ ಆಮ್ಲೆಟ್. ಸಖತ್ತಾಗಿತ್ತು ನೋಡೋಕೆ ಕೂಡ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು. ಇನ್ನು ಎಲ್ಲರೂ ಮಾತಾಡ್ಕೊತ ತಿನ್ನೋದ್ರಲ್ಲಿ ಎಷ್ಟು ಖುಷಿ ಇರುತ್ತಲ್ವ, ಎಲ್ಲರ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ತಿನ್ನೋದ್ರಲ್ಲಿ ನನಗೆ ತುಂಬ ಖುಷಿ ಆಯಿತು. ಇನ್ನು ನೈಟ್ ಬಂದು ಅದೇ ಚಿಕನ್ನು ರೈಸ್ ಇತ್ತು, ಹಾಗಾಗಿ ಏನು ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಇದನ್ನು ತಿಂದು ಇನ್ನು 10, 11, 10 ಗಂಟೆಗೆ ಹಂಗೆ ಊಟ ಮಾಡಿದ್ವಿ ಗೈಸ್, ಹೊಟ್ಟೆನೂ ಹಸ್ತಿದ್ದಿಲ್ಲ. ಇಷ್ಟಿತ್ತು ನಮ್ಮದು ಇದು ಸಂಡೇ ಲಾಗು. ಇನ್ನು ನನ್ನ ಹಸ್ಬೆಂಡ್ ಚಿಕನ್ ಮಾಡಿದರೆ, ಚಿಕನ್ ಮಾತ್ರ ಸಖತ್ತಾಗಿತ್ತು ಗೈಸ್. ಇನ್ನು ನೆಕ್ಸ್ಟ್ ಸಿಗ್ತೀನಿ, ಬಾಯ್.